ಸುಬ್ರಹ್ಮಣ್ಯ ಅರಣ್ಯದಲ್ಲಿ ನಾಲ್ಕೈದು ಶಸ್ತ್ರಧಾರಿಗಳ ತಂಡ ಕಾಣಿಸಿಕೊಂಡಿದ್ದು ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಕೇರಳ ಮತ್ತು ತಮಿಳುನಾಡು ಕರ್ನಾಟಕದ ದಟ್ಟ ಅರಣ್ಯಕ್ಕೆ ನಕ್ಸಲ್ ಶಿಫ್ಟ್ ಆಗಿದ್ದಾರೆ ಎಂಬ ಶಂಕೆ ಇದೆ. ಕರ್ನಾಟಕದವರು ನಕ್ಸಲ್ ಗ್ರೂಪ್ನಲ್ಲಿ 7ರಿಂದ 8 ಜನ ಇದ್ದಾರೆ. ಅವರನ್ನ ಸಂಪರ್ಕಿಸುವ ಪ್ರಯತ್ನ ಮಾಡಲಾಗಿದೆ. ಸಕಾರಾತ್ಮಕ ಬಂದಲ್ಲಿ ಸರಿದೂಗಿಸಲಾಗುವುದು ಎಂದು ಸಮಿತಿಯ ಪಾರ್ವತೀಶ್ ಬಿಳಿದಾಳೆ ಹೇಳಿದರು. ಮಾಧ್ಯಮಗಳ ಜೊತೆ ಮಾತನಾಡಿದವರು, ಹಳೆ ಯೋಜನೆ ಪ್ರಕಾರ 14 ಜನರಿಗೆ ಅನುಕೂಲವಾಗಿದೆ. ಪ್ಯಾಕೇಜ್ ತೆಗೆದುಕೊಳ್ಳದೆ ಮುಖ್ಯವಾಹಿನಿಗೆ ಬಂದಿದ್ದಾರೆ. ಈ ಸಮಿತಿಯಲ್ಲಿ ಡಿಜಿ, ಐಜಿಪಿ ಇವರು ಉಪನಿರ್ದೇಶಕರಾಗಿದ್ದಾರೆ. ಜಿಲ್ಲಾಧಿಕಾರಿಗಳು ಜಿಲ್ಲಾ ಮಟ್ಟದ ಸಮಿತಿಗಳ ಅಧ್ಯಕ್ಷರಾಗಿರ್ತಾರೆ. ಜಿಲ್ಲಾ ಪಂಚಾಯತ್ ಸಿಇಒ, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಸದಸ್ಯರಾಗಿರ್ತಾರೆ ಮತ್ತು ಎಸ್ಪಿ ಅವರು ಸಂಚಾಲಕರಾಗಿರ್ತಾರೆ ಎಂದರು.
ಆಫ್ ಪೊಲಿಟಿಕಲ್ ಪಾರ್ಟೀಸ್ನ ಹೇಳೋದು ಒಂದು ನಿರಂತರವಾದ ಒಂದು ಮುಕ್ತ ಅವಕಾಶವನ್ನು ಮುಂದುವರಿಸ್ತಾ ಇರೋದರ ಸೂಚನೆ ಆಗಿದೆ ಇದು. ಈ ಹಿಂದೆ ಬೇರೆ ಬೇರೆ ಸಂದರ್ಭದಲ್ಲಿ 2 ಬಾರಿ ಸಮಿತಿ ರಚನೆ ಆಗಿತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು 14 ಜನ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಿನ್ನಮತ ಅಥವಾ ಪ್ರಜಾಸತ್ತಾತ್ಮಕ ಹಾದಿಯನ್ನು ಹೊರತುಪಡಿಸಿ ಸಶಸ್ತ್ರ ಹೋರಾಟ ಅಥವಾ ಹಿಂಸಾತ್ಮಕ ಮಾರ್ಗದ ಮೂಲಕ ವ್ಯವಸ್ಥೆ ವಿರುದ್ಧ ಬಂಡಾಯ ಹೇಳೋರನ್ನ ಸಾಮಾನ್ಯವಾಗಿ ಪೊಲೀಸ್ ಬಲವನ್ನು ಬಳಸಿ ಹತ್ತಿಕ್ಕುವಂಥದ್ದು, ಶಿಕ್ಷೆಗೆ ಗುರಿಪಡಿಸುವಂಥದ್ದು ಅನೇಕ ಸಂದರ್ಭದಲ್ಲಿ ಎನ್ಕೌಂಟರ್ಗಳಾಗಿರೋದನ್ನು ನೀವೆಲ್ಲ ಗಮನಿಸಿರ್ತೀರಿ. ಆದರೆ ಸರ್ಕಾರ ಪ್ರಜಾಸತ್ತಾತ್ಮಕ ಹಾದಿಯಲ್ಲೇ ಅವರ ಮುಖ್ಯವಾಹಿನಿಗೆ ಬರೋದಕ್ಕೆ ಇನ್ನೊಂದು ಮಾರ್ಗವನ್ನು ತೆರೆದಿರುವಂಥದ್ದು ಈ ಸಮಿತಿ ರಚನೆ ಮಾಡುವುದರ ಮೂಲಕ ಅವರಿಗೆ ಮುಖ್ಯವಾಹಿನಿಗೆ ಬರೋಕ್ಕೆ ಒಪ್ಕೊಳ್ಳೋರಿಗೆ ಪುನರ್ವಸತಿಗೆ ಮತ್ತು ಮತ್ತೆ ಅವರ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬೇಕಾಗಿರುವಂಥ ನೆರವನ್ನು, ಬೇರೆ ಬೇರೆ ರೂಪದ ನೆರವನ್ನು ಒದಗಿಸ್ಕೊಳ್ಳುವಂಥದ್ದು ಈ ಇದರಲ್ಲಿ ಇದೆ. ಆ ಡಾಕ್ಯುಮೆಂಟ್ಸ್ಗಳನ್ನು ನಿಮಗೆ ಕೊಟ್ಟಿದ್ದೀವಿ. ಸೊ ಈ ಒಂದು ಮುಕ್ತ ಅವಕಾಶವನ್ನು ಕೊಟ್ಟಿರುವಂಥದ್ದು ನಮಗೆ ಭಾಳ ಸ್ವಾಗತಾರ್ಹ ಅಂತೇಳಿ ಅನ್ನಿಸ್ತು. ಹಾಗಾಗಿ ನಾವು ಸರ್ಕಾರದ ಪ್ರತಿನಿಧಿಗಳು ನಮ್ಮನ್ನು ಅಭಿಪ್ರಾಯ ಕೇಳಿದಾಗ ಈ ಸಮಿತಿ ಇರೋದಕ್ಕೆ ಒಪ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ಹಲವು ಪತ್ರಿಕಾ ವರದಿಗಳು ಮಾಧ್ಯಮಗಳು ಬಂದಿರೋದನ್ನು ನೀವು ಗಮನಿಸಿರ್ತೀರಿ. ಕಳೆದ ಒಂದು ತಿಂಗಳಿಂದ ಈಚೆಗೆ ಸುಬ್ರಹ್ಮಣ್ಯ ಫಾರೆಸ್ಟಲ್ಲಿ ಸುಳ್ಯ, ಪುತ್ತೂರು, ಮಡಿಕೇರಿ ಈ ಭಾಗದಲ್ಲಿ ಕೆಲವರು 4-5 ಜನರ ತಂಡ, ಸಶಸ್ತ್ರಧಾರಿಗಳ ತಂಡ ಕಾಣಿಸ್ಕೊಂತು ಅಂಥೇಳಿ ಸುದ್ದಿಗಳು ಬಂದವು. ಒಂದು ವಿಚಾರ ಏನಂದರೆ, ಸುಮಾರು ಒಂದು 4-6 ವರ್ಷಗಳ ಹಿಂದೆಯೇ ಕರ್ನಾಟಕದಲ್ಲಿ ನಕ್ಸಲೀಯ ಹೋರಾಟ ಸ್ವಲ್ಪ ಅದು ಇಳಿಮುಖದಲ್ಲಿತ್ತು. ಇಲ್ಲಿ ಇಲ್ಲವೇ ಇಲ್ಲ ಅನ್ನೋ ಥರದ್ದು ಒಂದು ಸುದ್ದಿ ಇದೆ. ಅಂದರೆ ಅವರು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಗಡಿಗಳು ಸಂಧಿಸುವ ಜಾಗದಲ್ಲಿ ಅದನ್ನು ಅವರು ಟ್ರೈ ಜಂಕ್ಷನ್ ಅಂತ ಹೇಳಿ ಪೊಲೀಸ್ ವಲಯದಲ್ಲಿ ಮತ್ತು ನಕ್ಸಲರ ಹೋರಾಟದ ವಲಯದಲ್ಲಿ ಒಂದು ಪದ ಟ್ರೈ ಜಂಕ್ಷನ್ ಅಂತ ಹೇಳಿ 3 ರಾಜ್ಯದ ಗಡಿಗಳು ಸಂಧಿಸುವಂಥ ದಟ್ಟ ಅರಣ್ಯ ಪ್ರದೇಶ, ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ ಅಂತೇಳಿ ಒಂದು ಸುದ್ದಿ ಇತ್ತು. ಮತ್ತು ಹೌದು ಸಹ, ಹಲವು ವರ್ಷಗಳಿಂದ ನಿರ್ದಿಷ್ಟವಾಗಿ ಮಲೆನಾಡಿನಲ್ಲಿ ನಕ್ಸಲರ ಚಲನವಲನ ಚಟುವಟಿಕೆಗಳ ಬಗ್ಗೆ ಹೆಚ್ಚು ಸುದ್ದಿ ಇರ್ತಿರಲಿಲ್ಲ. ಆದರೆ ಈ ಕಳೆದ ಒಂದು ತಿಂಗಳಿಂದ ಈಚೆಗೆ 2 ಸಾರಿ ಅರಣ್ಯ ಪ್ರದೇಶದಲ್ಲಿ ಯಾವುದೋ ಮನೆಗೆ ಹೋದರು, ಆಹಾರ ಧಾನ್ಯಗಳನ್ನ ತೆಗೆದುಕೊಂಡು ಹೋದರು ಅಂತೇಳಿ ಅದರ ಸುದ್ದಿ ಇತ್ತು. ಅದನ್ನು ನಾವು ಬೇರೆ ಬೇರೆ ಮೂಲಗಳ ಮೂಲಕ ಖಚಿತಪಡಿಸ್ಕೊಂಡಿದ್ವಿ. ಇಲ್ಲಿ ಕೆಲವರು ಬಂದಿದ್ದಿದ್ದು ಹೌದು. ಒಟ್ಟು 8 ಜನ ಇದ್ದಾರೆ ಅಂಥೇಳಿ ಒಂದು ಸುದ್ದಿ ಇದೆ ಕರ್ನಾಟಕದವರು. ಅನ್ಯ ರಾಜ್ಯಗಳದ್ದು ವಿಚಾರ ಗೊತ್ತಿಲ್ಲ ನಮಗೆ ಹೆಚ್ಚು. ಕರ್ನಾಟಕದವರು ಸಕ್ರಿಯವಾಗಿರುವಂಥ 7 ಅಥವಾ 8 ಜನ ಇದ್ದಾರೆ ಅಂಥೇಳಿ ಸುದ್ದಿ ಇದೆ. ಅವರಲ್ಲಿ ಕೆಲವರು ಇಲ್ಲಿಗೆ ಬಂದಿರಬಹುದು ಅಂತ ಅವ್ರನ್ನ ಸಂಪರ್ಕಿಸುವಂಥ ಒಂದು ಪ್ರಯತ್ನವನ್ನು ಈ ಸಮಿತಿ ಮಾಡಿದೆ. ಅಂದರೆ ಈ ಥರದೊಂದು ಪ್ಯಾಕೇಜ್ ಇದೆ, ಸರ್ಕಾರದ ಒಂದು ಮುಕ್ತ ಅವಕಾಶವನ್ನು ಕೊಟ್ಟಿದೆ ನಿಮಗೆ ಅಪೇಕ್ಷೆ ಇದ್ದಲ್ಲಿ ನೀವು ಇದ್ರ ಉಪಯೋಗವನ್ನು ಪಡ್ಕೊಳ್ಳಿ, ನಾವು ಸರ್ಕಾರ ಮತ್ತು ನಿಮ್ಮ ನಡುವೆ ಇದನ್ನು ಫೆಸಿಲಿಟೇಟ್ ಮಾಡ್ತೀವಿ ಅಂಥೇಳಿ ಒಂದು ಸಂದೇಶವನ್ನು ಕಳಿಸೋದಕ್ಕೂ ಪ್ರಯತ್ನ ಮಾಡಿದ್ದೀವಿ. ಆ ಕಡೆಯಿಂದ ಏನಾದರೂ ಸಕಾರಾತ್ಮಕವಾದ ಪ್ರತಿಕ್ರಿಯೆ ಬಂದಲ್ಲಿ ಈ ಪ್ರಕ್ರಿಯೆಯನ್ನು ನಾವು ಮುಂದುವರಿಸ್ತೀವಿ. ಇದಲ್ಲದೆ ಹೊರ ರಾಜ್ಯಗಳವರು ಸಹ ಕರ್ನಾಟಕದ ಈ ಪ್ಯಾಕೇಜಲ್ಲಿ ಏನಂತಂದರೆ ಕರ್ನಾಟಕದ ಸಶಸ್ತ್ರ ಹೋರಾಟಗಾರರಿಗೆ ಒಂದು ರೀತಿಯ ಸೌಲಭ್ಯಗಳನ್ನು ಹೇಳಿದೆ. ಹೊರ ರಾಜ್ಯದವರು ಏನಾದರೂ ಬಂದು ಕರ್ನಾಟಕದಲ್ಲಿ ಶರಣಾಗೋದಕ್ಕೆ ಬಯಸಿದರೆ ಅದಕ್ಕೆ ಸ್ವಲ್ಪ ಬೇರೆ ರೀತಿಯಾದ ಸೌಲಭ್ಯಗಳ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಸಹ ಯಾರಾದರೂ ಹೊರ ರಾಜ್ಯದವರು ಇಲ್ಲಿ ಬಂದು ಶರಣಾಗೋದಕ್ಕೆ ಬಯಸಿದರೆ ಅದನ್ನು ಸಹ ಈ ಸಮಿತಿ ನಾವು ಪರಿಶೀಲಿಸ್ಬೋದು. ಬೇರೆ ಬೇರೆ ವಿಧಾನದಲ್ಲಿ ನಾವು ಅವರಿಗೆ ಸುದ್ದಿಯನ್ನು ತಲುಪಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಈ ಕುರಿತಂತೆ ಯಾವುದೇ ಒಂದು ಹೊಸ ಬೆಳವಣಿಗೆಗಳಾದರೆ ಖಂಡಿತ ನಾವು ಮಾಧ್ಯಮ ಮಿತ್ರರ ಜೊತೆಯಲ್ಲಿ ಇದನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತೀವಿ. ಉಳಿದಾಗೆ ಶ್ರೀಪಾಲ್ ಅವರು ಕೆಲವು ವಿಚಾರಗಳನ್ನು ಮಾತಾಡ್ತಾರೆ
ಆತ್ಮೀಯ.
ಅಂತಲೂ ಹೇಳಿದ್ದಾರೆ.